ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಪಾಯಸದ ರೆಸಿಪಿ ತೋರಿಸ್ತಾ ಇದ್ದೀನಿ. ಪಾಯಸ ಮಾಡೋದು ಹೇಗೆ ಅಂತ. ಇದು ಗಣೇಶ ಚತುರ್ಥಿಯ ದಿನ ನಮ್ಮ ಮನೇಲಿ ಮಾಡಿದ್ದೆ ನಾನು ದೇವರಿಗೆ ನೈವೇದ್ಯಕ್ಕೆ ಕಡಲೆಬೇಳೆ ಪಾಯಸ. ನಮಗೆ ಗಣಪತಿ ಹಬ್ಬಕ್ಕೆ ಧಾನ್ಯದ ಪಾಯಸ ಆದಷ್ಟು ಒಳ್ಳೆಯದು ಅಂತ ಒಂದು ನಂಬಿಕೆ ಇದೆ. ಅದರಲ್ಲೂ ಕಡಲೆಬೇಳೆ ವಿಶೇಷ, ಗಣಪತಿಗೆ ವಿಶೇಷ ಅಂತ ಲೆಕ್ಕ. ಧಾನ್ಯಗಳೇ ವಿಶೇಷ, ಅದರಲ್ಲೂ ಕಡಲೆಬೇಳೆ ಅವನಿಗೆ ಪ್ರೀತಿ ಅಂತ ಲೆಕ್ಕ. ಹಾಗೆ ಮಾಡಿದ್ದೆ ಹಬ್ಬಕ್ಕೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ರೆಕಾರ್ಡ್ ಮಾಡಿದ್ದೆ. ತುಂಬ ರುಚಿಕರವಾದಂತಹ ಪಾಯಸ ಹೆಂಗೆ ಮಾಡೋದು ಅಂತ ನೋಡೋಣ. ಕಾಯಿ ಹಾಲು ಫಸ್ಟ್ ತೆಗೆದುಕೊಳ್ತಾ ಇದ್ದೀನಿ ನಾನಿಲ್ಲಿ. ಒಂದು ಕಡಿ ಪೂರ್ತಿ, ನಾನು ಸ್ವಲ್ಪ ಮಾಡೋದಾದ್ರಿಂದ ಒಂದು ಕಡಿ ಪೂರ್ತಿ ತಗೊಂಡಿದ್ದೀನಿ. ಹಣ್ಣು ಕಾಯಿ ಆದಷ್ಟು ತಗೊಳ್ಳಿ, ಎಳೆಕಾಯಿ ಅಲ್ಲ, ಬೆಳೆದಿರೋದು, ಅದರ ಹಣ್ಣು ಕಾಯಿ ಹಸಿಕಾಯಿ ಆಗಿರಬೇಕು. ಒಂದು ಕಡಿಯಷ್ಟು ತಗೊಂಡಿದ್ದೀನಿ ಪೂರ್ತಿ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿ ಈಗ ರುಬ್ಕೊಳ್ಳೋಕೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಕಡಿಮೆ ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ, ಹೆಚ್ಚು ನೀರು ಹಾಕಬಾರ್ದು. ಹಣ್ಣು ಕಾಯಿ ಆದಷ್ಟು ಹಾಲು ಬರುತ್ತೆ ಅಂತ ಅಷ್ಟೇ. ಅದರಲ್ಲಿ ಹಾಲು, ತೆಂಗಿನಕಾಯಿ ಹಾಲು. ಇದಕ್ಕೆ ಒಂದು ಚಮಚದಷ್ಟು ಅಕ್ಕಿ, ವೈಟ್ ರೈಸ್, ದೋಸೆ ರೈಸು ಯಾವುದೂ ಆಗ್ಬೋದು. ಊಟದ ಊಟದಕ್ಕಿ, ದೋಸೆ ಅಕ್ಕಿ ಯಾವುದಾದ್ರೂ ಒಂದು ಚಮಚದಷ್ಟು, ಒಂದರಿಂದ ಎರಡು ಚಮಚ ಹಾಕ್ಕೋಬೋದು. ನೆನೆ ಹಾಕಿ ಕಾಯಿ ಜೊತೆಯೇ ರುಬ್ಕೊಳ್ತಾ ಇದ್ದೀನಿ ನಾನು. ತುಂಬ ನುಣ್ಣಗೆ ರುಬ್ಕೊಳ್ಬೇಕಾಗಿಲ್ಲ. ಈಗ ಒಂದು ಪಾತ್ರೆ ಮೇಲೆ ಒಂದು ಬಿಳಿ ಬಟ್ಟೆ ಹಾಕ್ಕೊಂಡು ತೆಂಗಿನಕಾಯಿ ಹಾಲನ್ನು ತೆಗೆಯೋದನ್ನು ತೋರಿಸ್ತಾ ಇದ್ದೀನಿ ಇಲ್ಲಿ ನಾನು. ಈ ರುಬ್ಬಿಟ್ಟಿರೋ ತೆಂಗಿನಕಾಯಿ ಅಕ್ಕಿ ಜೊತೆ ರುಬ್ಕೊಂಡಿದ್ದೀನಲ್ವ, ಅದನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಈ ಬಟ್ಟೆಗೆ. ಹೆಚ್ಚು ನೀರು ಹಾಕದೆ ರುಬ್ಬಬೇಕು, ಸ್ವಲ್ಪ ಕಡಿಮೆ ನೀರು ಹಾಕ್ಕೊಂಡೆ ರುಬ್ಕೊಂಡಿರಬೇಕು. ಈಗ ಅದನ್ನು ನೀರು ಹಾಕದೇ ಏನು ರುಬ್ಬಿದ್ದೀರ ಅದನ್ನು ಹಾಗೆ ಹಿಂಡ್ಕೊಳ್ಳಿ. ಅದು ದಪ್ಪ ಹಾಲು, ಕಾಯಿ ಹಾಲು, ತೆಂಗಿನಕಾಯಿ ಹಾಲು ಬರುತ್ತೆ ಇದರಲ್ಲಿ. ನೋಡಿ, ಈ ಥರ ದಪ್ಪ ಹಾಲು ಬರುತ್ತೆ. ಈ ಥರ ಹಿಂಡ್ಕೋಬೇಕು. ನೀವು ಅಕ್ಕಿ ಹಿಟ್ಟು ಆಮೇಲೇನೂ ಹಾಕ್ಕೋಬೋದು, ಆದರೆ ಇದು ಸುಲಭದ ಕೆಲಸ, ಸುಲಭವಾಗಿ ಮಾಡೋದಕ್ಕೆ ಮಾಡಿದಂಗಾಗತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಜೊತೆಯಲ್ಲೇ ಒಂದರಿಂದ ಎರಡು ಚಮಚದಷ್ಟು ಬೆಳ್ತಿಗೆ ಅಕ್ಕಿ ನೆನೆ ಹಾಕಿ ಒಟ್ಟಿಗೆ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೊಳ್ಳೋದು ಬೇಡ, ಹೆಚ್ಚು ನೀರು ಹಾಕಬಾರ್ದು. ನೀರು ಸ್ವಲ್ಪ ಕಡಿಮೆ ಹಾಕಿ ರುಬ್ಬಿಟ್ಟು ಬಟ್ಟೆಯಲ್ಲಿ ಈ ಥರ ಸೋಸ್ಕೋಬೇಕು. ನಾನು ಒಂದು ವೀಡಿಯೋ ಬರೀ ತೆಂಗಿನಕಾಯಿ ಹಾಲು ತೆಗೆಯೋದನ್ನೇ ವೀಡಿಯೋ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಇದೆ ನೋಡಿ. ಸಾಧ್ಯ ಆದರೆ ಐ ಬಟನಲ್ಲಿ ಕೊಡ್ತೀನಿ, ನೋಡ್ಕೊಳ್ಳಿ. ಈ ಥರ ದಪ್ಪ ಹಾಲು ತೆಗೆದ್ಮೇಲೆ ಫಸ್ಟ್ ಟೈಮಿಂದ ತುಂಬ ದಪ್ಪ ಇರುತ್ತೆ, ನೀರು ಹಾಕದೇ ಹಿಂಡ್ಕೊಳ್ಬೇಕು, ಆವಾಗ ದಪ್ಪ ಇರುತ್ತೆ. ಅದನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟಿರ್ತೀನಿ, ಅದು ಲಾಸ್ಟಿಗೆ ಮಾಡ್ಕೊ ಉಪಯೋಗಿಸ್ಕೊಳ್ಳೋಕ್ಕೆ. ಈಗ ಮತ್ತೆ ಅದೇ ಬಟ್ಟೆನ ಹಾಕ್ಕೊಂಡು ಮಿಕ್ಸಿ ಜಾರು ತೊಳಸ್ಬಿಟ್ಟು ನೀರು ಹಾಕ್ಕೊಳ್ಳಿ. ಅಂದರೆ ಇದೀಗ ಸೆಕೆಂಡ್ ಟೈಮು ಸ್ವಲ್ಪ ತೆಳ್ಳಗಿರುವ ಹಾಲು ಬರುತ್ತೆ, ಹೆಚ್ಚು ದಪ್ಪ ಇರಲ್ಲ ಇದು, ತೆಳ್ಳಗಿರುವ ತೆಂಗಿನಕಾಯಿ ಹಾಲು.
ಮಿಕ್ಸಿ ಜಾರಿಗೆ ನೀರು ಹಾಕಿಬಿಟ್ಟು ಸ್ವಲ್ಪ ಅದನ್ನು ಇದು ಮಾಡಿಬಿಟ್ಟು ನೀರು ಹಾಕಿಬಿಡಿ. ಆವಾಗ ಎಲ್ಲ ತೊಳಸ್ಕೊಂಡು ಬಂದಂಗೆ ಆಗುತ್ತೆ, ವೇಸ್ಟ್ ಆಗಲ್ಲ ಯಾವುದು. ಈಗ ಇದನ್ನು ಬಟ್ಟೆ ಮಡಿಸ್ಬಿಟ್ಟು ಮುದ್ದೆ ಮಾಡಿಬಿಟ್ಟು ಹಿಂಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಹಿಂಡ್ಕೋಬೇಕು. ತೆಳ್ಳಗೆ, ಸ್ವಲ್ಪ ತೆಳ್ಳಗಿದ್ರೂ ತೆಂಗಿನಕಾಯಿ ಹಾಲೆ ಆ ನೀರಿಗೆ ಅದ್ಕೊಂಡು ಅದ್ಕೊಂಡು ಹಿಂಡ್ಕೋಬೇಕು. ಒಂದು ಸರಿ ಹಿಂಡಿಬಿಟ್ಟು ಮತ್ತು ನೀರಲ್ಲಿ ಅದ್ಬಿಟ್ಟು ಮತ್ತೆ ಪುನಃ ಹಿಂಡ್ಕೋಬೇಕು. ಆವಾಗ ತೆಂಗಿನಕಾಯಲ್ಲಿರೋ ಹಾಲಿನ ಅಂಶ ಎಲ್ಲ ಆಚೆ ಬರುತ್ತೆ. ಚೆನ್ನಾಗಿ ಹಿಂಡ್ಕೋಬೇಕು. ಎರಡು ಮೂರು ಸರಿ ಆ ಥರ ಮಾಡಿಕೊಂಡ್ರೆ ತೆಂಗಿನಕಾಯಿ ಹಾಲೆಲ್ಲ ಆಚೆ ಬರುತ್ತೆ. ಪೂರ್ತಿ ಹಿಂಡ್ಕೊಳ್ಳಿ. ಇದು ತೆಳ್ಳಗಿರುವಂತಹ ತೆಂಗಿನಕಾಯಿ ಹಾಲು ನೋಡಿ, ಈ ಥರ ಬರುತ್ತೆ. ಸೈಡಲ್ಲಿ ಇಟ್ಕೊಳ್ಳಿ ಅದನ್ನು. ನೋಡಿ, ಕಡಲೆಬೇಳೆ ಒಂದು ಕಪ್ನಷ್ಟು ನಾನು ಬೇಯಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಬರೀ ಕಡಲೆಬೇಳೆ, ಬೇರೆ ಏನೂ ಹಾಕಿಲ್ಲ. ಕಡಲೆಬೇಳೆ ಮಾತ್ರ ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋದು. ಒಂದು ಐದು ನಿಮಿಷ ನೆನೆ ಹಾಕಿದರೆ ಸ್ವಲ್ಪ ಬೇಗ ಬೇಯುತ್ತೆ, ಇಲ್ಲಾಂದರೆ ಸ್ವಲ್ಪ ನಿಧಾನ ಬೇಯುತ್ತೆ. ಚೆನ್ನಾಗಿ ಬೆಂದಿರಬೇಕು. ಇದು ನೋಡಿ, ಇದು ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಕೈಯಲ್ಲಿ ನುರಿ ನುರಿಯುತ್ತೆ, ಕೈಯಲ್ಲಿ ಹುಡಿ ಆಗುತ್ತೆ. ಚೆನ್ನಾಗಿ ಬೆಂದಿದೆ. ಇದನ್ನು ಈಗ ಆ ನೀರು ಕಾಯಿಗೆ ಕಾಯಿ ಹಾಲಿಗೆ ಸೇರಿಸ್ಕೋಬೇಕು. ಒಂದು ಕಪ್ಪಿನಷ್ಟು ನಾನು ಕಡಲೆಬೇಳೆ ತಗೊಂಡಿರೋದು. ಈ ನೀರು ತೆಂಗಿನಕಾಯಿ ಹಾಲು ಇದೆಯಲ್ವ, ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಕಡಲೆಬೇಳೆನ. ಬೇಯಿಸಿಟ್ಟಿರೋ ಕಡಲೆಬೇಳೆ ಬೇಯಿಸಿರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಸಿಹಿಗೆ ಬೆಲ್ಲ ಹಾಕೋಣ. ಇದು ಬೆಲ್ಲದಲ್ಲಿ ಮಾಡೋದು ಕಡಲೆಬೇಳೆ ಪಾಯಸ. ನಾನು ಎರಡು ಕಪ್ ಹಾಕಿದ್ದೀನಿ, ಇಲ್ಲಿ ನಿಮಗೆ ತೋರಿಸಿರೋದು ಒಂದೇ ಕಪ್ಪು. ಎರಡು ಕಪ್ಪು ಬೆಲ್ಲ ಸೇರಿಸ್ಕೊಳ್ಳಿ. ಒಂದು ಕಪ್ ಕಡಲೆಬೇಳೆಗೆ ಎರಡು ಕಪ್ಪು ಬೆಲ್ಲ. ನಾನು ಇಲ್ಲಿ ಒಂದೇ ಕಪ್ ತೋರಿಸಿದ್ದೀನಿ, ಎರಡು ಕಪ್ ಇದೆ ಹಾಕಿದ್ದೀನಿ. ಇಲ್ಲಾಂದರೆ ಸಿಹಿ ಕಡಿಮೆ ಆಗುತ್ತೆ. ನಿಮಗೆ ಕಡಿಮೆ ಸಿಹಿ ಸಾಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕೀಗ. ತಳ ಹತ್ಕೊಳ್ಳೋದಂಗೆ ಮಧ್ಯೆ ಮಧ್ಯೆ ತಿರುಗಿಕೊಂಡು ಸ್ಟವ್ ಮೇಲೆ ಇಟ್ಕೊಂಡು ಕುದಿಸ್ಕೊಳ್ಳಿ. ಬೆಲ್ಲ ಹಾಕಿ, ತೆಂಗಿನಕಾಯಿ ಹಾಲು ಜೊತೆ ಬೆಲ್ಲ ಎಲ್ಲ ಹಾಕಿ. ಇದು ನೋಡಿ ಈಗ ಚೆನ್ನಾಗಿ ಕುದ್ದಿದೆ. ನೀರು ತೆಂಗಿನಕಾಯಿ ಹಾಲಲ್ಲಿ ಬೆಲ್ಲ ಹಾಕಿ ಕುದಿಸಿದ್ದೀನಿ. ಈಗ ಈ ದಪ್ಪ ತೆಂಗಿನಕಾಯಿ ಹಾಲು ಇದೆಯಲ್ಲ, ಫಸ್ಟ್ ಟೈಮ್ ತೆಗೆದಿರೋದು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸೇರಿಸ್ಕೊಂಡು ಕುದಿಸ್ಬೇಕು. ತುಂಬ ಸುಲಭವಾಗಿ ಸರಳವಾಗಿ ಮಾಡುವಂಥದ್ದು. ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಸರಿಯಾಗಿ ಕುದಿಬೇಕು. ಮಧ್ಯೆ ಮಧ್ಯೆ ಸೌಟು ತಿರುಗಿಸ್ಕೊಳ್ಳಿ, ಯಾಕಂದರೆ ತಳ ಹತ್ಕೋಬೋದು, ಕಡಲೆಬೇಳೆ ಅಲ್ವಾ, ತಳ ಹತ್ಕೊಳ್ಳೋ ಚಾನ್ಸ್ ಇದೆ. ಅಕ್ಕಿ ಹಿಟ್ಟಿನ ಅಂಶವೂ ಇದೆ ಅದರಲ್ಲಿ. ಅದರಿಂದ ನಿಮಗೆ ಅಕ್ಕಿ ರುಬ್ಬುವಾಗ ಹಾಕೋದು ಬೇಡ ಅಂದರೆ ಈ ಹಂತದಲ್ಲಿ ನೀವು ಅಕ್ಕಿ ಹಿಟ್ಟನ್ನು ಸ್ವಲ್ಪ ನೀರಲ್ಲಿ ಕದಡಿ ಸೇರಿಸ್ಕೊಳ್ಳಿ. ಚೆನ್ನಾಗಿ ಕುದಿಬೇಕು. ಆ ಅಕ್ಕಿ ಅಕ್ಕಿ ಹಿಟ್ಟು ಬೇಯಬೇಕು. ಅಕ್ಕಿ ಹಿಟ್ಟು ಗಂಟಾಗಬಾರ್ದು. ನೀರಲ್ಲಿ ಕದಡಿ ಗಂಟಾಗದಂಗೆ ಸೇರಿಸ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಕುದಿಬೇಕು. ಕುದಿಯೋಷ್ಟು ಹೊತ್ತು ಕುದಿಸ್ಕೊಳ್ಳಿ. ದಪ್ಪ ಆಗೋಕ್ಕೆ ಇರೋದು ಅಕ್ಕಿ ಹಿಟ್ಟು, ಮತ್ತಿನ್ನೇನಲ್ಲ. ಇಲ್ಲಾಂದರೆ ನೀರು ಬೇರೆ, ಈ ಹೋಳು ಬೇರೆ ಆಗುತ್ತೆ. ಅಂದರೆ ಕಡಲೆಬೇಳೆ ಬೇರೆ, ತೆಂಗಿನಕಾಯಿ ಹಾಲು ಬೇರೆ ಆಗುತ್ತೆ. ನೋಡಿ, ಈಗ ಗೋಡಂಬಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಗೋಡಂಬಿ ಮಾತ್ರ ಹಾಕೋದು, ದ್ರಾಕ್ಷಿ ಹಾಕಲ್ಲ. ಕೆಲವು ಜನ ಗೋಡಂಬಿನೂ ಹಾಕಲ್ಲ ಆ್ಯಕ್ಚುಲಿ, ನಾನು ಹಾಕ್ಕೊಳ್ತೀನಿ ಅಷ್ಟೇ. ದ್ರಾಕ್ಷಿ ಅಂತೂ ಹಾಕೋದೇ ಇಲ್ಲ. ಮತ್ತು ಇದನ್ನು ತುಪ್ಪದಲ್ಲಿ ಹುರಿದು ಹಾಕಲ್ಲ ಗೋಡಂಬಿ ಎಲ್ಲ, ಯಾಕಂದರೆ ತುಪ್ಪದ ಪರಿಮಳ ಇದರ ಜೊತೆ ಸೇರಲ್ಲ. ಇದಕ್ಕೆ ತುಪ್ಪ ಬಿದ್ದರೆ ಚೆನ್ನಾಗಿ ಆಗಲ್ಲ. ಆದ್ದರಿಂದ ತೆಂಗಿನಕಾಯಿ ಹಾಲು ಹಾಕಿದ್ದೀವಲ್ವ, ಅದಕ್ಕೆ ಬೇಕಾಗಿ ಹುರಿಯಲ್ಲ, ಹಾಗೆ ಹಾಕ್ತೀವಿ ಬೇಯೋಕ್ಕೆ. ಸ್ವಲ್ಪ ಕುದಿಯುವಾಗಲೇ ಗೋಡಂಬಿ ಹಾಕಿದರೆ ಅದು ಬೇಯುತ್ತೆ ಅಲ್ಲೇ ಬಿಸಿಗೆ, ಚೆನ್ನಾಗಿರುತ್ತೆ ಅವಾಗ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಕುದಿದಿದ್ದೆ. ಏಲಕ್ಕಿನೂ ಹಾಕ್ಕೊಂಡಿದ್ದೀನಿ, ಒಂದು ಚಮಚದಷ್ಟು ಏಲಕ್ಕಿ ಹಾಕಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಅದು ಒಳ್ಳೆ ಪರಿಮಳ ಇರುತ್ತೆ. ಏಲಕ್ಕಿ ಹಾಕಬೇಕು ಕಂಪಲ್ಸರಿ, ಕಡಲೆಬೇಳೆ ಪಾಯಸಕ್ಕೆ ಏಲಕ್ಕಿ ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಮುಂದಿನ ಯಾವ್ದಾದ್ರು ಹಬ್ಬಕ್ಕಾದರೂ ಮಾಡಿ, ಮನೆಯಲ್ಲಿ ಹಾಗೆ ತಿನ್ನೋಕ್ಕಾದರೂ ಮಾಡಿ, ದೇವರಿಗೆ ನೈವೇದ್ಯಕ್ಕಾದರೂ ಮಾಡಿ, ನವರಾತ್ರಿ ಹಬ್ಬಕ್ಕೆ ತುಂಬ ಇಷ್ಟ ಆಗುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.